ಅದು ಇಬ್ಬರು ಪರಸ್ಪರ ಒಪ್ಪಿ ಹಠಕ್ಕೆ ಬಿದ್ದು ಯಾವುದೇ ಆಡಂಬರ ಸಡಗರ ಇಲ್ಲದೆ ಮನೆ ಎದುರೇ ನಡೆದ ಸರಳ ಮದುವೆ. ಏಕಾಂತ ಸಮಯ ಕಳೆಯಲಿ ಅಂತ ಸಂಬಂಧಿಕರ ಮನೆಗೆ ಹೋದ ನವ ದಂಪತಿಗಳು ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ಮಚ್ಚಿನಲ್ಲಿ ಹೊಡೆದಾಡಿಕೊಂಡು ಹೆಣವಾಗಿದ್ದಾರೆ. ಕೋಲಾರದಲ್ಲಿ ನಡೆದಿರುವ ಬೆಚ್ಚಿ ಬೀಳಿಸುವ ಘಟನೆಯ ಕಂಪ್ಲೀಟ್ ರಿಪೋರ್ಟ್ ಎಲ್ಲಿದೆ ನೋಡಿ. ಮದುವೆಯ ಬಂಧನ ಜನ್ಮ ಜನ್ಮಗಳ ಅನುಬಂಧ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಆದರೆ ಕೋಲಾರ ಜಿಲ್ಲೆಯ ಕೆಜಿಎಫ್ನಲ್ಲಿ ಮದುವೆಯಾದ ದಿನವೇ ವಧು-ವರ ಇಬ್ಬರು ಪರಸ್ಪರ ಹೊಡೆದಾಡಿಕೊಂಡು ಹೆಣವಾಗಿದ್ದಾರೆ. ಕೆಜಿಎಫ್ ತಾಲೂಕಿನ ಚಂಬರಸನಹಳ್ಳಿ ಗ್ರಾಮದಲ್ಲಿ ಈ ಹೃದಯ ವಿದ್ರಾವಕ ಘಟನೆ ನಡೆದು ಹೋಗಿದೆ. ಆಂಧ್ರದ ಕುಪ್ಪಂನ ತಾಲೂಕಿನ ಸಂತೂರು ಗ್ರಾಮದ 28 ವರ್ಷದ ನವೀನ್ ಕುಮಾರ್, ಬೈನೇಹಳ್ಳಿ ಗ್ರಾಮದ 18 ವರ್ಷದ ಲಿಖಿತಶ್ರೀ ಇಬ್ಬರು ಪರಸ್ಪರ ಒಪ್ಪಿ ಮದುವೆಯಾಗಿದ್ದಾರೆ. ನವೀನ್ ಕುಮಾರ್ ಚಿಕ್ಕಮ್ಮ ಚಂಬರಸನಹಳ್ಳಿ ಗ್ರಾಮದ ಗಂಗಮ್ಮ ಅವರ ಮನೆಯಲ್ಲಿ ನಿನ್ನೆ ಬೆಳಗ್ಗೆ 6 ಗಂಟೆಗೆ ಇಬ್ಬರು ಮದುವೆಯಾಗಿದ್ದು, ಮದುವೆಯ ಹಿಂದಿನ ದಿನದ ಯಾವುದೇ ಶಾಸ್ತ್ರಗಳು ಆಗದಿದ್ರೂ ಚಪ್ಪರ ಹಾಕದೆಯೇ ಮದುವೆ ಕಾರ್ಯ ನಡೆದೇ ಹೋಗಿದೆ. ಮದುವೆ ಕಾರ್ಯಕ್ರಮದಲ್ಲಿ ವಧು ವರ ಪೋಷಕರು ಸೇರಿ ಒಟ್ಟು 30ಕ್ಕೂ ಹೆಚ್ಚು ಜನರು ಭಾಗಿಯಾಗಿ ನೂತನ ದಂಪತಿಗಳನ್ನ ಆಶೀರ್ವದಿಸಿದರು. ಮದುವೆ ನಂತರ ನವ ದಂಪತಿಗಳಿಬ್ರು ಫೋಟೋಶೂಟ್ ಸಹ ನಡೆಸಿದ್ರು. ಆದರೆ ಸಂಜೆ 5 ಗಂಟೆ ವೇಳೆಗೆ ನವೀನ್ ಕುಮಾರ್ ಸಂಬಂಧಿ ಪವಿತ್ರ ಅವರ ಮನೆಗೆ ತೆರಳಿದ್ದ ನವ ದಂಪತಿಗಳು ಖುಷಿ ಖುಷಿಯಾಗಿ ಕೆಲ ನಿಮಿಷ ಸಮಯ ಕಳೆದಿದ್ದಾರೆ. ನಿಖಿತಶ್ರೀ ಗಂಡನಿಗೆ ಟೀ ಮಾಡಿ ಕೊಟ್ಟಿದ್ದನ್ನ ಇದೇ ಮನೆಯ ಮಾಲೀಕರಾದ ಪವಿತ್ರ ನೋಡಿದ್ದಾರೆ. ಇಬ್ಬರ ಏಕಾಂತಕ್ಕೆ ಕೊರತೆ ಆಗದಿರ್ಲಿ ಅಂತ ಪವಿತ್ರ ಮನೆಯಿಂದ ಹೊರ ಹೋಗ್ತಿದ್ದಂತೆ ಅದೇನಾಯ್ತೋ ಗೊತ್ತಿಲ್ಲ, ನವೀನ್ ಕುಮಾರ್ ಏಕಾಏಕಿ ಬಾಗಿಲು ಹಾಕಿದ್ದಾನೆ. ಬಾಗಿಲು ಹಾಕಿದ ಮರುಕ್ಷಣವೇ ನಿಖಿತಶ್ರೀ ಜೋರಾಗಿ ಕಿರುಚಾಡಿತು. ಕಿರುಚಾಟದ ಶಬ್ದ ಕೇಳಿದ ಪವಿತ್ರ ಕೂಡಲೇ ಸಂಬಂಧಿ ಮನೆಯಲ್ಲಿದ್ದ ಎರಡೂ ಕಡೆಯವರಿಗೆ ಹೇಳಿದ್ರು. ಕೂಡಲೇ ಮನೆ ಬಳಿಗೆ ಬಂದವರು ಬಾಗಿಲು ಬಡಿದ್ರು ತೆಗೆಯದ ಕಾರಣ ಬಾಗಿಲು ಮುರಿದು ಒಳಗೆ ಹೋಗಿ ನೋಡಿದಾಗ ಅಡುಗೆ ಮನೆಯ ಎದುರೇ ಇಬ್ಬರು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಿದ್ರು. ಇಬ್ಬರನ್ನು ಆಟೋದಲ್ಲಿ ಕೆಜಿಎಫ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಆದರೆ ತಲೆ, ಕತ್ತು, ಕೈಭಾಗದಲ್ಲಿ ತೀವ್ರವಾಗಿ ಗಾಯಗೊಂಡು ರಕ್ತಸ್ರಾವದಿಂದ ನಿಖಿತಶ್ರೀ ಮೃತಪಟ್ಟಿದ್ದಾರೆ. ತಲೆ ಮೇಲಿನ ಗಂಭೀರ ಗಾಯಗಳಿಂದ ನವೀನ್ ಕುಮಾರ್ ನನ್ನ ಹೆಚ್ಚಿನ ಚಿಕಿತ್ಸೆಗೆ ಕೋಲಾರದ ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಇಂದು ಬೆಳಗ್ಗೆ ಹೆಚ್ಚಿನ ಚಿಕಿತ್ಸೆಗೆ ಅಂತ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸುವ ಮಾರ್ಗ ಮಧ್ಯೆ ನವೀನ್ ಕುಮಾರ್.
ನಾನು ಬಂದು ಮನೆಗೆ ಬಂದರು ಸರ್. ಮನೆಗೆ ಬಂದು ಟೀ ಮಾಡ್ತೀನಿ ಕುತ್ಕೋ ಅಪ್ಪಯ್ಯ ಅಂದು ಕುತ್ಕೊಂಡ್ರು ಸರ್.
ಲವ್ ಹೆಸರು ಒಂಚೂರು.
ಹುಡುಗಿನೂ ಅವ್ನು ಇಬ್ಬರು ಕುತ್ಕೊಂಡ್ರು ಸರ್. ನಾನು ಹೋಗಿ ಟೀ ಮಾಡ್ಕೊಬಂದು ಕೊಟ್ಟೆ ಅವ್ರಿಗೂ ಅವನಿಗೂ. ನಮ್ಮ ಅಪ್ಪಗೆ ಒಬ್ಬ ಹುಡುಗಿ, ಪಕ್ಕದ ಮನೆ ಹುಡುಗಿ ಕೂಡ ಬಂದಿದ್ಲು ಸರ್, ತಲ್ಬಚ್ಕೊಂಡು. ಅವ್ಳಿಗೂ ಒಂದು ಗ್ಲಾಸ್ ಟೀ ಕೊಟ್ಟೆ. ಕುಡ್ಕೊಂಡು ಕುತ್ಕೊಂಡಿದ್ರಿ. ಕುಡ್ದಿದ್ದಾಯಿತು. ಗ್ಲಾಸ್ಗಳೆಲ್ಲ ಎತ್ಕೊಬಂದು ಹೊರ್ಗಡೆ ಇಕ್ಕಣಂತ ಎತ್ಕೊಬಂದೆ ಸರ್. ಎತ್ಕೊಬಂದು ಇಟ್ಬಿಟ್ಟು ಅವ್ರು ಒಳಗಡೆ ಕುತ್ಕೊಂಡಿದ್ರು. ಮಗು ಈ ಕಡೆ ಬಂತು ಸರ್. ನನಗೆ ಹೊರ್ಗಡೆ ಬಂದು ಎತ್ಕೊಳಕ್ಕೆ ರೋಡ್ ಕಡೆ ಬಂದು ಇದಕ್ಕೆ ಎತ್ಕೊಳಕ್ಕೆ ಬಂದೆ.
ಎತ್ಕೊಳಕ್ಕೆ ಬರೋಷ್ಟೊತ್ತು ಕದ ಹಾಕಿದ್ರು. ಎತ್ಕೊಂಡು ಹೊಟ್ಟೆಗೆ ಹೋಗೋಷ್ಟೊತ್ತಿಗೆ ಕದ ಹಾಕಿದ್ರು. ಅವ್ರು ಏನೋ ಮಾತಾಡೋಕೆ ಕದ ಹಾಕಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೋದ್ನಿ ಸರ್. ಹಾಕಿ ಸ್ವಲ್ಪ ಹೊತ್ತಿಗೆ ಅಮ್ಮ ಅಂತ ಒಂದು ಸೌಂಡ್ ಕೇಳಿಸ್ತು, ಆ ಹುಡ್ಗಿ ವಾಯ್ಸು. ಏನೋ ಗಲಾಟೆ ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ನವೀನ ತೆಗಿ ಬಾಗ್ಲಂದ್ರೆ ಅವನೇನು ಮಾತಾಡಿಲ್ಲ. ಅದು ನೋಡ್ಬಿಟ್ಟು ಆಮೇಲೆ ನಾನು ಓಡಿ ಬಂದು ನಮ್ಮ ಬಾಬಣ್ಣಗೆ, ಜಯಕ್ಕ ಅವರ, ನವೀನ್ ಎಲ್ಲ ಇದ್ದರು, ವಿಶಾಲಿ ಎಲ್ಲ, ಅವ್ರಿಗೆಲ್ಲ ಏನೋ ಗಲಾಟೆ ಮಾಡ್ಕೊತ ಇದ್ದಾನೆ ಬನ್ನಿರಿ ಅಂತೇಳಿ ಹೋಗೋಷ್ಟೊತ್ತಿಗೆ ಬಾಗಿಲು ಒದ್ದಿ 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 ತಳ್ಳಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರು ಹಂಗೆ ಹೊಡೆದಾಡ್ಕೊಂಡು ಬಿದ್ದೋಗಿದ್ರು.
ಏನ್ರಲ್ಲಿ ಹೊಡೆದಾಡ್ತಾರೆ?
ಮುಚ್ಚಲ್ಲಿ ಸರ್, ಮುಚ್ಚಿತ್ತು.
ಇದೆಯಾ ಮಚ್ಚಿದೆಯಾ?
ಹ್ಞೂ, ಎತ್ಕೊಂಡಿದ್ದಾರೆ ಸರ್.
ಹೆಂಗೆ ಸಾಧ್ಯಮ್ಮ ಇಬ್ಬರು ಹೊಸ್ದಾಗಿ ಮದುವೆ ಆಗಿ?
ಹ್ಞೂ ಸರ್, ನಿನ್ನೆ ಬೆಳಗ್ಗೆನೇ ಸರ್, ಒಂದು 6 ಗಂಟೆ 5 ಗಂಟೆ ಹಂಗೆ ಆಗಿತ್ತು.
ಯಾವಾಗ ಮದುವೆ ಆಗಿತ್ತು?
ಬೆಳಗ್ಗೆನೇ ಆಗಿದೆ ಸರ್ ಮದುವೆ.
ಹಾಂ, ಏನು ಇಷ್ಟಪಟ್ಟಿದ್ರೆ ಹೆಂಗೆ?
ಇಷ್ಟನೇ ಇತ್ತು ಸರ್. ಇಷ್ಟಪಟ್ಟು ಅವ್ರು ಮಾಡ್ಕೊತೀನಿ ಅಂತ ಹೇಳಿದ್ರು ಸರ್, ಮಾಡ್ಕೊಂಡಿದ್ದು. ಇಷ್ಟಪಟ್ಟು ಮಾಡ್ಕೊಂಡಿದ್ದು ಸರ್.
ಏನು ಅರ್ಜೆಂಟಾಗಿ ಮಾಡ್ಬಿಟ್ಟು?
ಅವನ್ನ ಮಾಡಿರಿ, ನಂಗೆ ಇವಾಗ ಮಾಡಿದ್ರೆ ಮದುವೆನೇ, ಇಲ್ಲಾಂದರೆ ನನ್ನ ಮದುವೆನೇ ನಾನು ಮಾಡ್ಕೊಳಲ್ಲ, ಇವಾಗ ಮಾಡಿದ್ರೇ ಅಂದ ಸರ್. ಅದಕ್ಕೆ ಮಾಡಿಬಿಟ್ಟಿದ್ದಾರೆ ಸರ್. ಅದು ಹೋಗಿ ತಾಲಿ ನಿನ್ನೆನೇ ತಂದು, ಮೊನ್ನೆ ತಂದು, ಮಂಗಳವಾರ ಸಾಯಂಕಾಲ ತಂದು ಬುಧವಾರ ಬೆಳಗ್ಗೆನೇ ತಾಲಿ ಕಟ್ಸಿದ್ದು. ಕಟ್ಸ್ರಿ, ಇಲ್ಲಾಂದರೆ ನಾನು ಮದುವೆ ಮಾಡ್ಕೊಳಲ್ಲ ಆಮೇಲೆ ಆದರೆ ಅಂತಂತು ಸರ್.
ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದ?
ಅರೇಂಜೆ ಸರ್. ಫಸ್ಟು ನೋಡಿದ್ರು ಸರ್, ಆ ಹುಡ್ಗಿನ ಮಾಡೋಣ ಅಂತೇಳಿ. ಅಂಕ ಇದ್ದೋಗಿದ್ನು ಬೇಡ ಅಂತ ನಂಗೆ ಅವನೇ ನಾನು ಆ ಹುಡ್ಗಿನ ಮಾಡ್ಕೊತೀನಿ ಅಂತೇಳಿ ಅವ್ರು ಫೋನಲ್ಲೆಲ್ಲ ಮಾತಾಡ್ಕೊತ ಇದ್ದರು ಸರ್. ಆಮೇಲೆ ಇಷ್ಟಪಟ್ಟಿದ್ರು ಸರ್. ಫಸ್ಟು ನೋಡಿರೋದೇ, ಆಮೇಲೆ ನೋಡ್ಕೊ ಹೋಗಿ ಬಂದು ಆಮೇಲೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ವಿ ಸರ್.
ನಿನ್ನೆ ಯಾವ ವಿಚಾರಕ್ಕೆ ಗಲಾಟೆ ಆಗಿದ್ದು?
ಅಲ್ಲ, ಇವಾಗ ನಿನ್ನೆ
ಗೊತ್ತಿಲ್ಲ ಸರ್, ಅದೇನು ಏನು ಮಾತಾಡಿಲ್ಲ. ಮನೆಗೆ ಬಂದರು ಸೈಲೆಂಟಾಗೆ ಕುತ್ಕೊಂಡ್ರು ಸರ್. ಏನು ಒಂದು ಮಾತು ಕೂಡ ಒಬ್ರಿಗೊಬ್ರು ಏನು ಮಾತಾಡ್ಕೊಂಡಿಲ್ಲ, ಕುತ್ಕೊಂಡೇ ಇದ್ದರು. ಟೀ ಕೊಟ್ಟೆ, ಕುಡಿದ್ರು. ಅವ್ನು ನಿಂತ್ಕೊಂಡೇ ಇದ್ನು. ಅಪ್ಪಯ್ಯ ಕುತ್ಕೊ ಅಪ್ಪಯ್ಯ, ಯಾಕೆ ನಿಂತ್ಕೊಂಡಿದ್ದೀಯ ಅಂದರೆ ಆ ಹುಡ್ಗಿನೂ ನಿಂತ್ಕೊಬಿಟ್ಲು. ನೋಡಿ, ನೀನು ನಿಂತ್ಕೊಂಡಿರೋದಕ್ಕೆ ಆ ಹುಡ್ಗಿನೂ ಪಾಪ ನಿಂತ್ಕೊಂಡವಳು, ಕುತ್ಕೊ ಅಂದರೆ ಆಮೇಲೆ ಹೋಗಿ ಕುತ್ಕೊಂಡು ಟೀ ಕುಡ್ಕೊಂಡು ಎಲ್ಲ ಕುಡ್ದಿದ್ದಾಯ್ತು. ಗ್ಲಾಸ್ ಎತ್ಕೊಂಡು ನಾನು ಹೊರಗಡೆ ಬರೋಷ್ಟೊತ್ತಿಗೆ ಹಿಂಗೆ ಕದ ಹಾಕೊಂಡಿದ್ನು.
ಅಲ್ಲ, ಗಲಾಟೆಗಳೇನು ಆಯಿತಾ ಮದುವೆ ಆದಮೇಲೆ ಅವ್ರ ಫ್ಯಾಮ್ಲಿ ನಿಮ್ಮ
ಈಗ
ಅದೇನೋ ಗೊತ್ತಿಲ್ಲ.
ಫ್ಯಾಮ್ಲಿ?
ಮದುವೆ ಆಗಿದ ತಕ್ಷಣ ಇಲ್ಲೇ ಇದ್ರು ಸರ್. ಸಂಜೆ 5 ಗಂಟೆ
ಅಲ್ಲಲ್ಲಲ್ಲಮ್ಮ, ಮದುವೆ ಆದಮೇಲೆ ಇವರು.
ಗಲಾಟೆ ಏನು ಗೊತ್ತಿಲ್ಲ ಸರ್, ಇಲ್ಲೇ ಇದ್ರು. ಮದುವೆ ಆದಮೇಲೆ ಈ ಮನೆಯಲ್ಲೇ ಸಾಯಂಕಾಲ 5 ಗಂಟೆವರೆಗೂ ಇಲ್ಲೇ ಇದ್ದಿದ್ದು ಸರ್.
ಹಾಂ.
ಆಮೇಲೆ ನಮ್ಮ ಮನೆಗೆ ಟೀ ಬಂದರು, ನಾನು ಟೀ ಕೊಟ್ಟೆ ಸರ್.
ಈಗ ನಿನ್ನೆ ಬೆಳಗ್ಗೆ ಮದುವೆ ಆಯ್ತಲ್ಲ, ಆಮೇಲೆ ಹೆಂಗಿದ್ರು ಅವರು?
ಹ್ಞೂ, ಅದು ನೋಡಿಲ್ಲ ಸರ್. ನಮ್ಮ ಮನೆಯಲ್ಲೇ ಇದ್ದೀನಿ ಸರ್, ಇಲ್ಲಿಗೆ ಬಂದಿಲ್ಲ ಸರ್.
ರಿಲೇಷನ್
ಅಲ್ಲೇ ಇದ್ರು.
ನಾನು ಅಲ್ಲೇ ಇದ್ದು, ನಾನು ಅವ್ರು ಇಲ್ಲಿದ್ದರು ಸರ್, ನಾನು ಅಲ್ಲಿದ್ದಿದ್ದು.
ತಂಗಿ ಅಕ್ಕ.
ಹ್ಞೂ.
ನಂಗೆ ಗೊತ್ತಿಲ್ಲ, ಅದೇನು ನಾ ಗಲಾಟೆ ಆಡಿದ್ರೇನೋ ಗೊತ್ತಿಲ್ಲ ಸರ್. ಇಲ್ಲಿ ಏನಾದರೂ ಆಡಿದ್ರೇನೋ
ಈ ಮುಂಚೆ ಮದುವೆ ಇದು ಫೋನಲ್ಲಿ ಏನಾದ್ರು ಮಾಡ್ಕೊಳ್ಳೋದಕ್ಕೆ
ಏನೋ ಮಾತಾಡ್ಕೊಂಡಿದ್ರೇನೋ ಸರ್, ಅದು ಗೊತ್ತಿಲ್ಲ ಸರ್. ಮಾತಾಡ್ತಾಯಿದ್ನಿ ಆಮೇಲೆ ಬೇಡ ಅಂತೇಳಿ ಅವ್ನಿಗೆ ಇಷ್ಟಪಟ್ಟು ಮಾಡ್ಕೊತೀನಿ ಅಂತೇಳಿ ಮಾಡ್ಕೊಂಡಿದ್ದು ಸರ್.
ಎಷ್ಟು ದಿವಸ ಆಗಿತ್ತು ಹುಡುಗಿ ನೋಡಿ?
4-5 ತಿಂಗ್ಳು ಆಗಿತ್ತು ಸರ್.
ಅಷ್ಟು ದಿವಸ.
ಹ್ಞೂ, ಆಗಿ ಆಮೇಲೆ ಮಾಡ್ಕೊತೀನಂತೆ ಬೇಡ ಅಂತಿದ್ದೊಂದು ಸರ್.
ಹಾಂ,
ನಾನು ಮೊನ್ನೆ ಇದ್ಕೊಂಡು ಮಾಡ್ಕೊತೀನಿ, ಇವಾಗೇ ಮಾಡಿರಿ, ಮಾಡಿದ್ರೇನೆ ಆಮೇಲೆ ಆದರೆ ನಾನು ಮಾಡ್ಕೊಳಲ್ಲ, ಇವತ್ತು ಮಾಡಿದ್ರೇನೆ ಅಂದರೆ ಅದು ಗೊತ್ತಿಲ್ಲ ಸರ್.
ಅದ್ಯಾಕೆ ಅಂತ ಕೇಳ್ಬೋದು.
ಹಂಗೆ ಅಂದಿದ್ದು ಕನಕ ಅವ್ರು ಹೋಗಿ ತಾಲಿ ತಂದು ಮಂಗಳವಾರ ಸಾಯಂಕಾಲ ತಗೊಬಂದು ಬುಧವಾರ ಬೆಳಗ್ಗೆನೇ ಕಟ್ಸಿಬಿಟ್ರು ಸರ್.
ಅಲ್ಲಿ ಎರಡು ಕಡೆಯವ್ರು ಬಂದಿದ್ರೇನಮ್ಮ, ಹುಡುಗ ಹುಡುಗಿ?
ಹ್ಞೂ, ಹುಡುಗ ಅವ್ರ ತಂದೆ ತಾಯಿ ಅವರೇ. ಹುಡುಗಿ ಕಡೆಯಿಂದ ಜಾಸ್ತಿ ಜನ ಬಂದಿದ್ದರು ಸರ್. ಅವ್ರ ಅಜ್ಜಿ ತಾತ, ಅವ್ರ ತಂಗಿ ತಮ್ಮ, ಅವ್ರ ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳು ಅವರೆಲ್ಲ ಜಾಸ್ತಿ ಜನ ಬಂದಿದ್ದರು ಸರ್.
ಸಾವಿನ ಬಗ್ಗೆ ಏನು ಗೊತ್ತಿಲ್ಲ, ಇಬ್ಬರ ಮಧ್ಯೆ ಏನು ಮನಸ್ತಾಪ ಇರಲಿಲ್ಲ ಅಂತ ಮೃತನ ಸಹೋದರಿ ಹಾಗೂ ಪ್ರತ್ಯಕ್ಷದರ್ಶಿ ತಿಳಿಸಿದ್ದಾರೆ. ಆಂಧ್ರದ ಸಂತೂರಿನಲ್ಲಿ ಬಟ್ಟೆ ಅಂಗಡಿ ಇಟ್ಟು ಜೀವನ ನಡೆಸಿದ ನವೀನ್ ಕುಮಾರ್ ಕಳೆದ 4 ತಿಂಗಳಿಂದ ಕೆಲಸಕ್ಕೂ ಹೋಗದೆ ಚಂಬರಸನಹಳ್ಳಿ ಗ್ರಾಮದಲ್ಲಿ ವಾಸವಿದ್ದ.
ಕಳೆದ ವರ್ಷ ವಧುವಿನ ಹುಡುಕಾಟ ನಡೆಸಿದ್ದಾನೆ. ಈ ವೇಳೆ ಚಂಬರಸನಹಳ್ಳಿ ಗ್ರಾಮದ ಸಂಬಂಧಿಕರ ಮೂಲಕ ಲಿಖಿತಶ್ರೀ ಮನೆಗೆ ತೆರಳಿ ಒಮ್ಮೆ ವಧುವನ್ನ ನೋಡಿದ್ದ. ಆ ಬಳಿಕ ಇಬ್ಬರ ಮಧ್ಯೆ ಪರಿಚಯ ಮೂಡಿ ಪರಸ್ಪರ ಪ್ರೀತಿಸಿಕೊಂಡಿದ್ದಾರೆ. ಕಳೆದ 6 ತಿಂಗಳಿಂದ ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಯಲ್ಲಿದ್ದು ಇಬ್ಬರು ಮದುವೆಯಾಗಲು ಪರಸ್ಪರ ಪಟ್ಟು ಹಿಡಿದು ಮನೆಯಲ್ಲೂ ಈ ವಿಚಾರವನ್ನ ತಿಳಿಸಿದ್ರು. ಆದರೆ ನಿನ್ನೆಯೇ ಮದುವೆಯಾಗುವಂತೆ ನವೀನ್ ಕುಮಾರ್ ಪಟ್ಟು ಹಿಡಿದಿದ್ದ. ಇಲ್ಲದಿದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವ ಬೆದರಿಕೆ ಹಾಕಿದ್ದ. ನವೀನ್ ಒತ್ತಾಯಕ್ಕೆ ಮಣಿದ ಲಿಖಿತಶ್ರೀ ಹಾಗೂ ಪೋಷಕರು ಯಾವುದೇ ಮದುವೆ ಶಾಸ್ತ್ರವನ್ನ ನಡೆಸದೆ ನಿನ್ನೆ ಮದುವೆ ಮಾಡಿದ್ದಾರೆ. ಮದುವೆಗೆಂದು ತಾಳಿ ಹಾಗೂ ಕಾಲುಂಗುರಗಳನ್ನ ನವೀನ್ ಖರೀದಿಸಿ ತಂದಿದ್ದು, ಮದುವೆಯ ನಂತರ ಇಬ್ಬರೂ ಖುಷಿಯಾಗಿಯೇ ಇದ್ದದನ್ನ ಎಲ್ಲರೂ ಗಮನಿಸಿದ್ದಾರೆ. ಆದರೆ ಸಂಬಂಧಿ ಮನೆಗೆ ಹೋದ ನಂತರ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ನಡೆದಿದ್ದು, ಬೈದಾಡಿಕೊಂಡಿದ್ದು, ಅಡುಗೆ ಮನೆಯಲ್ಲಿದ್ದ ಮಚ್ಚಿನಿಂದ ಲಿಖಿತಶ್ರೀ ಮೇಲೆ ನವೀನ್ ಹಲ್ಲೆ ಮಾಡಿದ್ದು, ಬಳಿಕ ನವೀನ್ ತನ್ನಷ್ಟಕ್ಕೆ ತಾನೇ ತಲೆಗೆ ಹಾಗೂ ಕುತ್ತಿಗೆಗೆ ಮಚ್ಚಿನಿಂದ ಹೊಡೆದಿರಬಹುದು ಅಂತ KGF ಎಸ್ಪಿ ಶಾಂತರಾಜು ಹೇಳಿಕೆ ನೀಡಿದ್ದಾರೆ.
police ಸ್ಟೇಷನ್ನಲ್ಲಿ ದಿನಾಂಕ 7/8/2024ರಂದು ಒಂದು ಕೊಲೆ ಪ್ರಕರಣ ದಾಖಲಾಗಿರ್ತದೆ. ಈ ಕೊಲೆಯ ಪ್ರಕರಣದ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಮೃತೆ 18 ವರ್ಷದ ಯುವತಿ, ಆಕೆಯ ಮದುವೆಯು ಸಂತೂರ್ ಗ್ರಾಮ, ಆಂಧ್ರ ಪ್ರದೇಶ ಕುಪ್ಪಂ ವಾಸಿ ಸಂತೂರ್ ಗ್ರಾಮದ ನವೀನ್ ಕುಮಾರ್ ಎಂಬುವರ ಜೊತೆಗೆ ಮದುವೆ ಚಂಬರ್ಸ್ನಹಳ್ಳಿಯಲ್ಲಿ ದಿನಾಂಕ 7/8/2024ರಂದು ಬೆಳಗ್ಗೆ 5:30ರಿಂದ 6:30 ಸಮಯದಲ್ಲಿ ಅವರ ವಧುವಿನ ಕಡೆಯ ಸಂಬಂಧಿಕರು ಮತ್ತು ವರನ ಕಡೆ ಸಂಬಂಧಿಕರು 10 ಜನ ಸೇರಿಕೊಂಡು ಮದುವೆ ಮಾಡಿರ್ತಾರೆ. ವರನ ಅಕ್ಕನ ಮನೆಯಲ್ಲಿ ಚಂಬರ್ಸ್ನಹಳ್ಳಿಯಲ್ಲಿ ಮದುವೆ ಆಗಿರ್ತದೆ ದಿನಾಂಕ 7/8/2024ರಂದು. ಅದಾದ ನಂತರ ಮದುವೆ ಎಲ್ಲ ಶಾಸ್ತ್ರವನ್ನು ಮುಗಿದ ನಂತರ ಸಾಯಂಕಾಲ 5 ಗಂಟೆ ಸುಮಾರಿಗೆ ವಧು ಮತ್ತು ನೂತನ ವಧು ಮತ್ತು ವರರು ಅವರ ವರನ ಸಂಬಂಧಿಕರ ಮನೆಗೆ ಚಹಾ ಸೇವನೆಗೆಂದು ಹೋಗಿರ್ತಾರೆ. ಆ ಸಮಯದಲ್ಲಿ ಚಹಾವನ್ನು ಆ ವರನ ಸಂಬಂಧಿಕರು ಅವನಿಗೆ ಚಹಾ ಕೊಟ್ಬಿಟ್ಟು ಆ ಒಂದು ಮಹಿಳೆ ಮನೆಯಿಂದ ಹೊರಗಡೆ ಬಂದಾಗ, ಯಾವುದೋ ಕಾರ್ಯನಿಮಿತ್ತ ಹೊರಗಡೆ ಬಂದಾಗ ತಕ್ಷಣ ಇಬ್ಬರು ವಧು ವರರು ಇರ್ತಕ್ಕಂಥ ಮನೆಯಲ್ಲಿ ಅವರೇ ಬಾಗಿಲು ಹಾಕ್ಕೊಂಡು ಪರಸ್ಪರ ಒಂದು ಸದ್ದು ಗದ್ದಲ ಕೇಳಿದೆ ಅಂತ ಹೇಳಿಬಿಟ್ಟು ಎಲ್ಲ ಜನ ಸೇರಿಕೊಂಡು ಬಾಗಿಲು ಹೊಡೆದು ಒಳಗೆ ಹೋಗುವಷ್ಟರೊಳಗೆ ಇಬ್ಬರು ವಧು ಮತ್ತು ವರ ಇಬ್ಬರು ರಕ್ತದ ಮಡುವಿನಲ್ಲಿ ಬಿದ್ದಿರುತ್ತಾರೆ. ತಕ್ಷಣ ಅವರನ್ನು 108ಗೆ ಕಾಲ್ ಮಾಡಿ ಸಮಯದ ಅಭಾವ ಕಾರಣ ಒಂದು ಯಾವುದೋ ಆಟೋದಲ್ಲಿ ಇಬ್ಬರನ್ನು KGF ಆಸ್ಪತ್ರೆಗೆ ಕರ್ಕೊಂಬಂದಾಗ ವಧು 18 ವರ್ಷದ ಯುವತಿ, ಆಕೆಯು ಮೃತಪಟ್ಟಿರುತ್ತಾಳೆ, ಮಾರ್ಗದಲ್ಲಿ ಮೃತಪಟ್ಟಿರುತ್ತಾಳೆ ಎಂದು KGF ಆಸ್ಪತ್ರೆಯಲ್ಲಿ ತಿಳಿಸಿದ್ದರಿಂದ ನಂತರ ಈ ವರನಾದ ನವೀನ್ 27 ವರ್ಷ ಇವನನ್ನು ಹೆಚ್ಚಿನ ಚಿಕಿತ್ಸೆಗೆ SNR ಆಸ್ಪತ್ರೆ, ಅಲ್ಲಿಂದ RL Jalappa ಆಸ್ಪತ್ರೆಗೆ ಕಳಿಸಿರುತ್ತಾರೆ. ವರನು ಸಹ ಈ ದಿನ ಬೆಳಗ್ಗೆ ಅಂದರೆ 8ನೇ ತಾರೀಕು ಬೆಳಗ್ಗೆ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ಕರ್ಕೊಂಡು ಹೋದಾಗ ಬೆಂಗಳೂರು ಹತ್ರ ಮಾರ್ಗ ಮಧ್ಯದಲ್ಲೇ ಅವನು ಆಸ್ಪತ್ರೆ ಮಾರ್ಗ ಮಧ್ಯದಲ್ಲಿ ತೀರ್ಕೊಂಡಿದ್ದಾನೆ ಅಂತ ನಮಗೆ ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ವಧುವಿನ ತಂದೆಯ ಕಡೆಯಿಂದ ನಾವು ಕಂಪ್ಲೇಂಟ್ ತಗೊಂಡು ಕೊಲೆ ಪ್ರಕರಣ ದಾಖಲು ಮಾಡಿದ್ದೀವಿ.
ಆದರೆ ಈ ಕೊಲೆಯ ಬಗ್ಗೆ ಮೃತಳ ಸಹೋದರಿ ಅನುಮಾನ ವ್ಯಕ್ತಪಡಿಸಿದ್ದು, ಮೂರನೆಯವರ ಕೈವಾಡ ಇರಬಹುದು ಅಂದಿದ್ದಾರೆ.
ಅವತ್ತು ಮಂಗಳವಾರ ಬಂತು. ಅವರು ತಾಲಿನೂ ಕಾಲಿಗೆ ಹಾಕೋದು ನಾವು ತಗೊಂಡು ಬರ್ತಿದ್ದೀವಿ. ಆಗ ನಿಖಿತಾ ಬಂದು ಬರಬೇಕು, ಬೆಳಗ್ಗೆ 5 ಗಂಟೆಗೆ ಇರ್ಬೇಕು ನನ್ನ ಮನೆಯಲ್ಲಿ, ಇಲ್ಲಾಂದರೆ ನಾನು ಸತ್ತೋಗ್ತೀನಿ ಅಂತ ಹೇಳಿದ್ರು ನವೀನು. ಅದಕ್ಕೆ ಕರ್ಕೊಂಡು ಹೋದ್ರು. ಎಲ್ಲ ಅವರು ಒಪ್ಪಿದ್ದಾರೆ, ಇವರು ಇದ್ರು ಲವ್ ಮಾಡ್ಕೊಂಡಿದ್ದಾರೆ, ಏನು ಮಾಡೋದು ಅಂತ ಕರ್ಕೊಂಡು ಹೋದ್ರು. ಎಲ್ಲ ಕಾಂಪ್ರಮೈಸ್ ಆಗಿಬಿಟ್ಟು ಕರ್ಕೊಂಡು ಹೋದ್ರು. ನಾನು ಚೆನ್ನಾಗಿ ಮದುವೆ ಮಾಡ್ಕೊಂಡ್ರು, ಖುಷಿಯಾಗಿ ಇದ್ದರು. ಆಮೇಲೆ ಇಬ್ಬರು ಹೋಗಿ ಲಾಕ್ ಹಾಕ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇವು ಒಳಗಡೆ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಮದುವೆಗೆ ಹೋಗ್ಬಿಟ್ಟು ಬಂದ್ಬಿಟ್ಟಿವಿ. ನಾ ಮದುವೆ ಎಲ್ಲ ಆಯ್ತು. ಮದುವೆ ನಾವು 4:30ಗೇನೋ ಹೋದ್ವಿ, ಮತ್ತೆ 7:30ಗೆ ಅಂತ ಬಂದ್ಬಿಟ್ಟಿವಿ ಅಷ್ಟೇ. ನಮಗೆ 5 ಗಂಟೆಗೆ ಹೋಗಿ ಲಾಕ್ ಹಾಕ್ಕೊಂಡ್ರು ಅಂತ ಹೇಳಿದ್ರು ಅಷ್ಟೇ. ನಾವು ಹಾಸ್ಪಿಟ್ಲಿಗೆ ಹೋಗಿದ್ದು. ಅಲ್ಲಿ ಇವ್ರ ಅಮ್ಮ ಅಪ್ಪ ಇದ್ರು ಅಷ್ಟೇ, ಹುಡುಗಿಯವ್ರ ಅಮ್ಮ ಅಪ್ಪ ಅಷ್ಟೇ. ಅವರು ನವೀನ್ ಹೇಳಿದ್ರು, ನಾ ಅದು 5 ಗಂಟೆಗೆ ಇರ್ಬೇಕು ಹುಡುಗಿ ನನ್ನ ಹತ್ರ, ನಾ 5 ಗಂಟೆಗೆ ಮದುವೆ ಮಾಡ್ಬೇಕು, ಇಲ್ಲಾಂದ್ರೆ ನಾನು ಸತ್ತೋಗ್ತೀನಿ ಅಂತ ಹೇಳಿದ್ದಾರೆ. 10:30ಗೆ ಕರೆದು ಇವ್ರ ಅಪ್ಪ ಅಮ್ಮನ. ಎಷ್ಟಿದೆ ಅನ್ನೋದು ಗೊತ್ತಿಲ್ಲ. ಫಸ್ಟು ಬಂದು ನೋಡ್ಕೊಂಡು ಹೋದ್ರು. ಆವಾಗಿಂದ ಹುಡುಗನ ಮೇಲೆ ಅಂದರೆ ಆ ಹುಡುಗ ಫ್ಯಾಮ್ಲಿ ಮೇಲೆ ಅನುಮಾನ ಇದೆ. ನಾ ಫೋನ್ ಮಾಡಿ ಕೇಳಿದ್ರೆ, ನಿಮ್ಮ ಹುಡುಗ ಹೆಂಗಿದ್ದಾರೆ, ನಮ್ಮ ಹುಡುಗಿನ ಸತ್ತಾಗ್ದು ಅವ್ರು ಮಾತ್ರ ಹೆಂಗೆ ಚೆನ್ನಾಗಿರ್ತದೆ ಅಂದರೆ, ನೀವು ಯಾರು ನನಗೆ ಗೊತ್ತಿಲ್ಲ, ನಿಮ್ಮ ಹುಡುಗಿನೂ ಸತ್ತೋಗಿದ್ದಾರಲ್ಲ, ಇಬ್ಬರನ್ನು ದಾನ ಮಾಡ್ತೀನಿ ತಗೊಂಡು ಬಂತೀನಿ ಅಂತ ಹೇಳ್ತಾ.
ಒಟ್ನಲ್ಲಿ ಬದುಕಿ ಬಾಳಬೇಕಾಗಿದ್ದ ಎರಡು ಬಡ ಜೀವಗಳ ಬಾಳು ದುರಂತ ರೀತಿಯಲ್ಲಿ ಅಂತ್ಯವಾಗಿದ್ದು, ಮದುವೆ ಆಗಲೇಬೇಕು ಎಂದು ಒತ್ತಡ ಹಾಕಿದ ನವೀನ್ ಯಾವ ಕಾರಣಕ್ಕಾಗಿ ಮಚ್ಚಿನಿಂದ ಹಲ್ಲೆ ಮಾಡಿದ್ದ ಅಂತ ಪೊಲೀಸರ ತನಿಖೆಯಿಂದ.